ಶೇರ್ ಮತ್ತು ಜಿಂಕೆಯ ಸ್ನೇಹ. ಒಂದು ಕಾಡಲ್ಲಿ ಸಿಂಬ ಎನ್ನುವ ಒಂದು ಒಳ್ಳೆಯ ಶೇರ್ ಜೀವಿಸ್ತಿದ್ದ. ಒಂದಿನ ಅವನು ಅವನ ಕಾಡಲ್ಲಿ ಸುತ್ತಾಡ್ತಿರುವ ಸಮಯದಲ್ಲಿ ತುಂಬಾ ಜೋರಾಗಿ ಮಳೆ ಬರಕ್ ಶುರು ಆಗತ್ತೆ.
ಈ ಮಳೆಯಿಂದ ತುಂಬಾ ಸಮಸ್ಯೆ ಆಗ್ತಾ ಇದೆ. ಇವತ್ ನಂಗೆ ತಿರ್ಗಾಡಕ್ ಮನ್ಸಿತ್ತು, ಈ ಮಳೆ ಹಾಳ್ ಮಾಡ್ತು. ಛೇ, ಏನ್ ಮಾಡೋದೀಗ ಅಂತ.
ಆಗ ಸಿಂಬ ಒಂದು ಮರದ ಕೆಳಗಡೆ ನಿಂತಿರುವ ಜಿಂಕೆಯನ್ನು ನೋಡ್ತಾನೆ. ಮಳೆ ನೀರಿನ ಕಾರಣವಾಗಿ ಚಳಿಯಿಂದ ನರಳಾಡ್ತಿರುತ್ತೆ. ಸಿಂಬ ಓಡೋಡ್ತಾ ಆ ಜಿಂಕೆ ಹತ್ರ ಬಂದು ಹೀಗಂತ ಹೇಳ್ತಾನೆ.
ಯಾರ್ ನೀನು? ನಿನ್ನನ್ನ ನಮ್ ಕಾಡಲ್ಲಿ ನೋಡಿಲ್ಲ ಅಲ್ವಾ?
ಅವರ ಮುಂದೆ ನಿಂತಿರುವ ಆ ಶೇರನ್ನು ನೋಡಿ ಜಿಂಕೆ ಭಯಪಡ್ತಾ ಹೇಳುತ್ತೆ,
ನನ್ನ ಹೆಸರು ಸಿಂಗ ಅಂತ. ನನ್ನ ಕಾಡಿನ ರಾಜ ಮಾಯ ಆಗಿದ್ದಾನೆ. ರಾಜ ಇಲ್ದಿರೋದ್ರಿಂದ ನಮಗೆ ತುಂಬ ಸಮಸ್ಯೆ ಆಗಿದೆ. ಮತ್ತೆ ನಾನು ನನ್ನ ಜೀವ ಉಳ್ಸೋಕಂತ ಬಂದಿದ್ದೀನಿ.
ಜಿಂಕೆ ಮಾತು ಕೇಳಿದ ತಕ್ಷಣ ಸಿಂಬಾಗೆ ತುಂಬಾನೇ ಕೋಪ ಬರುತ್ತೆ ಮತ್ತೆ ಕೋಪದಿಂದ ಅಂತಾನೆ,
ಸಿಂಗ ಅಂತ ಹುಲಿ ಹೆಸರಿರುತ್ತೆ, ನಿನಗೆಷ್ಟು ಧೈರ್ಯ ಸಿಂಗ ಅಂತ ಹೆಸರು ಇಟ್ಕೊಂಡಿದ್ಯಾ?
ಸಿಂಬನ ಮಾತು ಕೇಳಿ ಸಿಂಗ್ ಜಿಂಕೆಗೆ ಭಯ ಆಗುತ್ತೆ. ಆಗ ಸಿಂಬ ಜೋರ್ ಜೋರಾಗಿ ನಗ್ತಾ ಸಿಂಗ್ ಜಿಂಕೆ ಹತ್ರ ಹೀಗಂತ ಹೇಳುತ್ತೆ,
ನನ್ನನ್ ನೋಡಿ ಹೆದರ್ಬೇಕಂತ ಇಲ್ಲ ಗೆಳೆಯ, ನಾನು ಬೇರೆಯವರಾಗಲ್ಲ ಕಣೋ. ಸರಿ ಬಿಡು, ನಿನ್ ಕಾಡಿನ ರಾಜ ಬರೋ ತನಕ ನೀನು ನಮ್ ಕಾಡಲ್ಲೇ ಇರುವಂತೆ. ಬಾ ಈಗ, ನನ್ ಮೂಡಿಯೊತ್ತು ಚೆನ್ನಾಗಿದೆ.
ಸಿಂಬಾ ಶೇರ್ ಅವನನ್ನ ಗುಹೆಗೆ ಕರ್ಕೊಂಬರ್ತಾನೆ. ಆಮೇಲೆ ಅವರಿಬ್ರು ಅವತ್ತಿಂದ ಅದೇ ಗುಹೆಯಲ್ಲಿ ತುಂಬಾ ಸಂತೋಷವಾಗಿ ಜೀವಿಸ್ತಾ ಇರ್ತಾರೆ. ಸ್ವಲ್ಪ ದಿನದ ನಂತರ ಅವರಿಬ್ಬರ ಸ್ನೇಹದ ಬಗ್ಗೆ ಕಾಡಲ್ಲಿರೋ ಎಲ್ಲ ಜಂತುಗಳಿಗೆ ಗೊತ್ತಾಗತ್ತೆ. ಒಂದಿನ ಸಿಂಬಾ ಮತ್ತೆ ಸಿಂಗ್ ಇಬ್ರು ಕಾಡಲ್ಲಿ ಸುತ್ತಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಬಿಲ್ಲು ಬರ್ತಾನೆ ಮತ್ತೆ ಸಿಂಹನ ನೋಡಿ ಹೀಗಂತಾನೆ.
ಹೇಗಿದ್ದೀರಾ ಮಹಾರಾಜ?
ಚೆನ್ನಾಗಿದ್ದೀನಿ ಕಣೋ ಬಿಲ್ಲು, ನೀನೇಳು. ಇಲ್ಲಿಂದ ದಾರಿ ಮರ್ತಾಗಿದೆ ನೀನು.
ಮಹಾರಾಜ, ನಿಮ್ಮ ಮತ್ತೆ ನಿಮ್ಮ ಜಿಂಕೆಯ ಫ್ರೆಂಡ್ಶಿಪ್ಪಿನ ಮ್ಯಾಟ್ರು ಇಡೀ ಕಾಡಲ್ಲೇ ಪಸಾರಾಗೋಗಿದೆ ಈಗ. ಹಾ, ನಿಮಗೆ ಗೊತ್ತಿಲ್ವಾ ಇದು ನಿಮಗೆ ಸಮಸ್ಯೆ ಆಗ್ಬೋದು ಅಂತ?
ನನಗೆ ಇತಿಹಾಸದ ಬಗ್ಗೆ ಏನೂ ಬೇಕಂತಿಲ್ಲ. ಇವನೀಗ ನನ್ನ ಫ್ರೆಂಡು. ಹಾ, ಗೊತ್ತಾಯ್ತಲ್ವಾ? ಈಗ ನೀನು ಹೋಗೋ.
ಬಿಲ್ಲು ಕೋಪದಿಂದ ಅಲ್ಲಿಂದ ಹೋಗ್ಬಿಡ್ತಾನೆ ಮತ್ತೆ ಅದರ ಫ್ರೆಂಡ್ ಆದ ಟಿಲ್ಲುಗೆ ಹೇಳ್ತಾನೆ,
ಇವನಂತೂ ಹೋಲಿ ಪ್ರಜಾತಿಯ ಹೆಸರನ್ನೇ ಹಾಳು ಮಾಡಾಕಿದಾನೆ. ಒಂದು ಜಿಂಕೆ ಜೊತೆ ಹೇಗೆ ಫ್ರೆಂಡ್ಶಿಪ್ ಮಾಡ್ತಾನ ಅವನು? ಹಾ, ನಾನಂತ ಹೇಳ್ತೀನಿ, ಎಲ್ರಿಗೆ ಇದನ್ನ ಹೇಳಿ ಎಲ್ಲರನ್ನೂ ಅವನ ಮೇಲೆ ಎತ್ತಾಕೋ.
ಟಿಲ್ಲು ಮಾತನ್ನ ಕೇಳಿ ಬಿಲ್ಲು ಕುತಂತ್ರವಾಗಿ ಯೋಚನೆ ಮಾಡಿ ಹೀಗಂತಾನೆ.
<laughs> ನೀನ್ ಸರಿಯಾಗಿ ಹೇಳ್ತೀಯ, ನಮ್ ಕಾಡಿನ ಮರ್ಯಾದೆ ಪ್ರಶ್ನೆ ಇದು.
ಟಿಲ್ಲು ಕೂಡ ತುಂಬಾ ಕನ್ನಿಂಗ್ ಆಗಿ ನಗ್ತಾ ಹೀಗಂತ ಹೇಳ್ತಾನೆ.
ಕರೆಕ್ಟಾಗಿ ಹೇಳ್ತಿದ್ಯಾ. ಬೇರೆ ಕಾಡಿನ ರಾಜರಿಗೆ ಈ ವಿಷಯ ಗೊತ್ತಾದ್ರೆ ಏನಾಗುತ್ತೆ ನಮ್ಮ ಕಾಡಿನ ಮರ್ಯಾದೆಗೆಲ್ಲ, ಹೌದಲ್ವಾ? ಹೌದು ಹೌದು. ಹಾ,
ಆಮೇಲೆ ಬಿಲ್ಲು ಟಿಲ್ಲು ಹತ್ರ ಹೇಳ್ತಾನೆ.
ನೀನ್ ಇವತ್ತ ಎಲ್ರನ್ನ ಗುಪ್ತವಾಗಿ ಒಟ್ಟಾಕ್ಲಿಕ್ಕೆ ಸ್ಟಾರ್ಟ್ ಮಾಡು, ನಾನು ಅವ್ರ ಹತ್ರ ಮಾತಾಡ್ತೀನಿ. ಹಾ, ಇದು ಮಹಾರಾಜನಿಗೆ ಗೊತ್ತಾಗೋದೇ ಬೇಡ.
ಟಿಲ್ಲು ಕಾಡಲ್ಲಿರುವ ಎಲ್ಲ ಜಂತುಗಳ ಬಳಿ ಹೋಗಿ ಅವರನ್ನ ಮೀಟಿಂಗ್ಗೆ ಕರ್ಕೊಂಬರ್ತಾನೆ. ಮತ್ತೆ ಬಿಲ್ಲು ಇಲ್ಲಿ ನಿಂತ್ಕೊಂಡು ಮೀಟಿಂಗ್ನ ಶುರು ಮಾಡ್ತಾನೆ.
ಪ್ರಾಣಿಗಳೇ, ನಿಮಗಂತೂ ಗೊತ್ತೇ ಇದೆ, ನಮ್ಮ ಮಹಾರಾಜರ ತಲೆ ಹಾಳಾಗೋಗಿದೆ ಈಗ. ಅವನು ಒಂದು ಜಿಂಕೆ ಜೊತೆ ಫ್ರೆಂಡ್ಶಿಪ್ ಮಾಡಿದಾನೆ, ಅದು ನಮ್ಮ ಕಾಡಿಗೆ ಸಮಸ್ಯೆ ಆಗತ್ತೆ.
ಬಿಲ್ಲು ಹೇಳಿದ ಮಾತನ್ನು ಕೇಳಿದ ತಕ್ಷಣ ಆನೆ ದಾದ ಬಿಲ್ಲು ಹತ್ರ ಹೀಗಂತ ಹೇಳ್ತಾನೆ.
ಮಹಾರಾಜ, ಜಿಂಕೆಯೊಟ್ಟಿಗೆ ಫ್ರೆಂಡ್ಶಿಪ್ ಮಾಡಿದ್ರೆ ನಿನಗೇನ್ ಸಮಸ್ಯೆ?
ನಿಮ್ಮ ತಲೆಗೇನಾಗಿದೆ ಅಜ್ಜ? ಹೇಗೆ ಸಿಂಹ ಜಿಂಕೆ ಜೊತೆ ಫ್ರೆಂಡ್ಶಿಪ್ ಮಾಡುತ್ತೆ? ಮಹಾರಾಜರ ಹೆದ್ರಿಕೆ ಇರಬೇಕು ಕಾಡಲ್ಲಿ. ಮತ್ತೆ ನಮ್ಮ ಮಹಾರಾಜರು ಮಾಡೋದು ನೋಡಿದ್ರೆ ಹೆದ್ರಿಕೆ ಎಲ್ಲ ಮುಗ್ದೋಗಿದೆ. ಮತ್ತೆ ಬೇರೆ ಕಾಡಿನ ಮಹಾರಾಜರು ನಮ್ಮ ಕಾಡ್ ಮೇಲೆ ಆಕ್ರಮಣ ಮಾಡ್ಬೋದಿದ್ರಿಂದ.
ಅವರೆಲ್ಲರ ಮಾತನ್ನು ಕೇಳಿದ ತಕ್ಷಣ ಅಲ್ಲೇ ನಿಂತಿರುವ ನರಿ ಏನೋ ಯೋಚನೆ ಮಾಡ್ತಾ ಹೀಗಂತ ಅಂತಾಳೆ. ಸರಿ ಆಯ್ತು, ಏನ್ ಮಾಡ್ಬೇಕಂತ ನೀನೇ ಹೇಳು.
ನೀವೆಲ್ಲ ಸೇರಿ ನನ್ನನ್ನೇ ಈಗ ನೀವು ರಾಜ ಅಂತ ಹೇಳಬೇಕು. ತೋಳಗಳು ಕೂಡ ಏನು ಕಮ್ಮಿ ಇಲ್ಲ, ಸಿಂಹಗಳ ಹಾಗೆ ಚುರುಕಾಗಿರುತ್ತೆ.
ಬಿಲ್ಲು ಹೇಳಿದ ಮಾತನ್ನು ಕೇಳಿ ಎಲ್ಲರೂ ಸರಿ ಅಂತ ಒಪ್ಕೋತಾರೆ. ಆದ್ರೆ ಆನೆ ಮಾತ್ರ ಅದನ್ನ ಒಪ್ಕೊಳ್ಳೋದಿಲ್ಲ. ತಕ್ಷಣ ಅಲ್ಲಿಂದ ಅವನು ಸಿಂಹ ಹತ್ರ ಓಡಿ ಹೋಗಿ ಇದ್ರ ಬಗ್ಗೆ ಹೇಳ್ತಾನೆ.
ಮಹಾರಾಜ, ನೀವಿಲ್ಲಿಂದ ಹೋಗ್ಬೇಕಾಗುತ್ತೆ.
ಸಿಂಹ ಆನೆದಾದ ಹೇಳಿರುವ ಮಾತನ್ನು ಕೇಳಿ ಶಾಕ್ ಆಗಿ ಹೀಗಂತಾನೆ.
ಏನ್ ಹೇಳ್ತಾ ಇದ್ದೀಯಾ? ಇದು ನನ್ನ ಕಾಡು, ಇದನ್ನ ಬಿಟ್ಟು ನಾನೆಲ್ಲೋಗ್ಲಿ ಹೇಳು? ಹಾ,
ಆನೆದಾದ ನಡೆದ ಎಲ್ಲಾ ವಿಷಯವನ್ನು ಹೇಳಿ ಹೀಗಂತ ಸಿಂಹ ಹತ್ರ ಅಂತಾನೆ.
ಮಹಾರಾಜ ಎಲ್ಲೋ ಎಲ್ರನ್ನು ಒಟ್ಟಾಕಿದಾನೆ, ನಿಮ್ ವಿರುದ್ಧ ನಿಲ್ಸಿಯಾನೆ. ಅವರೆಲ್ಲ ಸೇರಿ ಇಲ್ಲಿ ಬರ್ತಾರನ್ಸುತ್ತೆ. ಎಲ್ರೂ ಸೇರಿದ್ರೆ ನೀವು ಹೋರಾಡಕ್ಕಾಗಲ್ಲ, ನೀವು ಇಲ್ಲಿಂದ ಹೋದ್ರೇನೆ ಒಳ್ಳೇದು.
ಅದನ್ನ ಕೇಳಿಸ್ಕೊಂಡು ಜಿಂಕೆ ಪಾಪ ತುಂಬಾ ಬೇಜಾರಾಗಿ ಅದರ ಸ್ನೇಹಿತನತ್ರ ಹೇಳುತ್ತೆ.
ಇದೆಲ್ಲ ನನ್ನಿಂದಾನೇ ಆಗ್ತಿರೋದಲ್ವಾ? ನಾನು ನಿಮ್ಮ ಫ್ರೆಂಡ್ ಆಗಿದ್ದಕ್ಕೆ ಹೀಗೆ ಆಗ್ತಿರೋದು. ನಿಮಗೆ ಕಾಡ್ ಬಿಡ್ಬೇಕಂತಿಲ್ಲ ಮಹಾರಾಜ, ನಾನೇನೆ ಹೋಗ್ಬಿಡ್ತೀನೀಗ. ಇಲ್ಲ ಗೆಳೆಯ, ಇದು ನನ್ನ ಕಾಡು. ನಾನು ಒಂದ್ಸರಿ ಡಿಸೈಡ್ ಮಾಡಿದ್ರೆ ಮುಗೀತು, ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಒಟ್ಟಾಗಿ ಬಂದರು ನನ್ನನ್ನೇನು ಮಾಡೋಕ್ಕಾಗಲ್ಲ.
ಬಾ ನನ್ನ ಜೊತೆ.
ಸಿಂಬಾ ಶೇರ್ ಅವರ ಫ್ರೆಂಡ್ ಮತ್ತೆ ಆನೆ ದಾದನ ಕರ್ಕೊಂಡು ಆ ಜಾಗಕ್ಕೆ ಹೋಗ್ತಾನೆ. ಅಲ್ಲಿ ಎಲ್ಲಾ ಜಂತುಗಳು, ಅದು ಮಾತ್ರ ಅಲ್ಲದೆ ಟಿಲ್ಲು ಮತ್ತೆ ಬಿಲ್ಲು ಕೂಡ ಇರ್ತಾರೆ. ಸಿಂಬಾ ಎಲ್ಲಾ ಜಂತುಗಳನ್ನು ನೋಡಿ ಹೇಳ್ತಾನೆ,
ಅಲ್ಲ, ನಿಮಗೆ ನನ್ನ ಫ್ರೆಂಡ್ ಮತ್ತೆ ನನ್ನ ಜೊತೆಗೆ ಇರೋ ಸಮಸ್ಯೆ ಏನೋ? ಯಾಕೆ ನಮ್ಮ ಫ್ರೆಂಡ್ಶಿಪ್ ಇರಬಾರ್ದಾ?
ಶೇರ್ ಮಾತನ್ನು ಕೇಳಿ ಬಿಲ್ಲು ಹೀಗಂತ ಹೇಳ್ತಾನೆ.
<laughs> ಅವ್ರ ಹತ್ರ ಏನ್ ಮಾತಾಡ್ತಿದ್ದೀಯಾ? ನನ್ನ ಹತ್ರ ಮಾತಾಡೋ.
ಬಿಲ್ಲು ಹೇಳಿದ ಮಾತನ್ನು ಕೇಳಿ ಸಿಂಬಾ ಕೋಪದಿಂದ ಹೀಗಂತ ಹೇಳ್ತಾನೆ,
ನಾನು ನನ್ನ ಕಾಡಿನ ಜನರ ಜೊತೆ ಮಾತಾಡ್ತಾ ಇದ್ದೀನಿ ಕಣೋ, ನಿನ್ನ ಹತ್ರ ಅಲ್ಲ.
ನೀನ್ ಬಾಯ್ ಮುಚ್ಕೊಂಡಿರು. ನೀವೀಗ ರಾಜ ಅಲ್ಲ, ನಾನ್ ರಾಜ. ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ, ಎಲ್ಲರೂ ಸೇರಿ ನನ್ನನ್ನೇ ರಾಜ ಮಾಡಿದ್ದಾರೆ.
ಆ ಬಿಲ್ಲು ಹೇಳಿದ ಮಾತನ್ನು ಕೇಳಿ ಸಿಂಬಾಗೆ ಇದ್ದ ಕೋಪ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ.
ನನ್ನನ್ನು ಏನ್ ಅನ್ಕೊಳ್ತಿದ್ಯೋ ಬಿಲ್ಲು? ಈ ಕಾಡಿನ ರಾಜ ಆಗೋಕೆ ಮೊದಲು ನೀನ್ ನನ್ ಜೊತೆ ಯುದ್ಧ ಮಾಡ್ಬೇಕು.
ಸಿಂಬಾ ಹಾಗಂತ ಹೇಳಿದ ತಕ್ಷಣನೇ ಸಿಂಗ್ ಜಿಂಕೆ ಹೀಗಂತ ಹೇಳ್ತಾನೆ,
ಮಹಾರಾಜ, ನೀವು ಇವನ್ ಜೊತೆ ಹೋರಾಡಬೇಕು ಅಂತ ಏನೂ ಇಲ್ಲ. ನಾನೇ ಇವನಿಗೆ ಸಾಕು, ನಾನು ಇವನ್ ಜೊತೆ ಯುದ್ಧ ಮಾಡ್ತೀನಿ.
ಅದನ್ನು ಕೇಳಿಸ್ಕೊಂಡು ಶೇರ್ ಮತ್ತೆ ಎಲ್ಲ ಜಂತುಗಳು ಎಲ್ಲರೂ ಶಾಕ್ ಆಗ್ತಾರೆ. ಬಿಲ್ಲು ತುಂಬಾ ನಗಾಡ್ತಾ ಮತ್ತೆ ಜಿಂಕೆಯನ್ನು ನೋಡಿ ಹೀಗಂತಾನೆ,
ಹೇ, ನನಗೆ ಇಂಥ ದಿನಾನು ಬಂತ? ನಾನು ಜಿಂಕೆಯೊಟ್ಟಿಗೆ ಹೋರಾಡ್ಬೇಕಾ? ನಾನು ನಿನಗೆ ಯುದ್ಧಕ್ಕೆ ಆಹ್ವಾನಿ ಮಾಡ್ತೀನಿ. ನೀನು ನನ್ನನ್ನು ಕೊಂದ್ರೆ ನೀನು ನನ್ನ ಮಾಂಸನ ತಿನ್ಬಹುದು.
ಜಿಂಕೆ ಬಾಯಿ ಮುಚ್ಚೋದಕ್ಕೆ ಸಿಂಬಾ ತುಂಬಾ ಟ್ರೈ ಮಾಡ್ತಾನೆ, ಆದ್ರೆ ಸಿಂಬಾ ಬಾಯೇ ಮುಚ್ಕೊಳ್ಳೋದಿಲ್ಲ. ಸ್ವಲ್ಪ ಸಮಯದಲ್ಲೇ ಅವರಿಬ್ಬರ ಮಧ್ಯೆ ಒಂದು ಯುದ್ಧ ಶುರು ಆಗತ್ತೆ. ಈ ಒಂದು ಯುದ್ಧದಲ್ಲಿ ಜಿಂಕೆಯನ್ನು ನೋಡಿ ಎಲ್ಲ ಜಂತುಗಳು ತುಂಬಾನೇ ಆಶ್ಚರ್ಯ ಪಡ್ತವೆ. ತುಂಬಾನೇ ಸುಲಭವಾಗಿ ಜಿಂಕೆ ಬಿಲ್ಲುವನ್ನು ಸೋಲ್ಸುತ್ತೆ. ಆಮೇಲೆ ಬಿಲ್ಲು ಕೋಪದಿಂದ ಹೇಳ್ತಾನೆ,
ನೀನಂತೂ ಮಾಮೂಲಿ ಜಿಂಕೆ, ನಿನಗೆ ಇಷ್ಟು ಶಕ್ತಿ ಎಲ್ಲಿಂದ ಬಂತು?
ಬಿಲ್ಲು ಹಂಗಂತ ಹೇಳಿದ ತಕ್ಷಣ ಬಣ್ಣ ಬಣ್ಣಗಳ ಬೆಳಕಿನ ಜೊತೆಗೆ ಜಿಂಕೆ ಒಂದು ಶೇರಾಗಿ ಬದಲಾಗ್ತಾನೆ. ಅದನ್ನ ನೋಡಿ ಎಲ್ಲರೂ ಇನ್ನೂ ಆಶ್ಚರ್ಯ ಪಡ್ತಾರೆ.
ಇದೇನ್ ಜಾದೂನಾ? ನೀನ್ ಹೇಗೆ ಸಿಂಹ ಆದೆ?
ಅದೇ ಬಣ್ಣ ಬಣ್ಣದ ಬೆಳಕಿನ ಜೊತೆಗೆ ಅಲ್ಲಿ ಒಂದು ಸಾಧುಗಳು ಪ್ರತ್ಯಕ್ಷ ಆಗಿ ಹೀಗಂತ ಹೇಳ್ತಾನೆ.
ನಿನ್ನ ಫ್ರೆಂಡು ಸಿಂಹನೇ ಕಣೋ. ಇವನ್ ಜಿಂಕೆ ಆಗಿದ್ದು ನನ್ನ ಶಾಪದಿಂದ. ಇವನು ಹಿಂದೆ ಪಾಪದ ಪ್ರಾಣಿಗಳನ್ನು ಕೊಲ್ತಾ ಇದ್ದ. ಅದಕ್ಕೆ ಇವನಿಗೆ ಶಾಪ ಕೊಟ್ಟು ಒಂದು ಪಾಪದ ಪ್ರಾಣಿ ಮಾಡಿದ್ದೆ, ಇವನಿಗೆ ಗೊತ್ತಾಗ್ಲಿ ಅಂತ ಆ ಪಾಪದ ಪ್ರಾಣಿಗಳು ಹೇಗಿರ್ತಾರಂತ. ಇವನು ಜಿಂಕೆ ಆದ ನಂತರ ತುಂಬ ಕೂಗಿದ್ದ. ಅದಕ್ಕೆ ನಾನೊಂದು ಹೇಳ್ದೆ, ಅದೇನು ಅಂತ ಹೇಳಿದ್ರೆ, ಅವನಿಗಿಂತ ಶಕ್ತಿಶಾಲಿಯಾದ ಪ್ರಾಣಿಯೊಟ್ಟಿಗೆ ಯುದ್ಧ ಮಾಡಿದಾಗ ಅವನು ಮತ್ತೆ ಸಿಂಹ ಆಗ್ತಾನಂತ.
ಹಂಗಂತ ಹೇಳಿ ಸಾಧುಗಳು ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಸಿಂಬ ಇನ್ನೊಂದು ಶೇರ್ ಹತ್ರ ಹೇಳ್ತಾನೆ,
ಈಗ ಗೊತ್ತಾಯ್ತು ನಂಗೆ ನೀನ್ ಯಾಕೆ ಸಿಂಗ ಅಂತ ಹೇಳಿದ್ದು ಅಂತ.
ಅದಕ್ಕೆ ನೀನು ನಿಜವಾಗ್ಲೂ ಹುಲಿನೇ ಅಲ್ವಾ? ಮತ್ತೆ ನಿನ್ನ ಕಾಡು ಅದೇ ಅಲ್ವಾ?
ಇನ್ನೊಂದು ಶೇರ್ ನಗ್ತಾ ಹೀಗಂತಾನೆ.
ಹಾ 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 ಹಾ, ನೀನು ನಿಜವಾಗ್ಲೂ ಕರೆಕ್ಟ್ ಹೇಳ್ದೆ. ನಾನಿನ್ನು ನನ್ನ ಕಾಡಿಗೆ ಹೋಗ್ತಾನೆ, ಬಟ್ ನಮ್ಮ ಫ್ರೆಂಡ್ಶಿಪ್ಪು ಫಾರ್ ಎವರ್ ಇನ್ನು.
ಸಿಂಗ್ ಶೇರ್ ಅವನ ಕಾಡಿಗೆ ಹೋಗ್ಬಿಡ್ತಾನೆ. ಸಿಂಬ ಶೇರ್ ಬಿಲ್ಲು ಮತ್ತೆ ಟಿಲ್ಲುನ ಬೈದು ಅವನ ಕಾಡಿನಿಂದ ಆಚೆ ಕಳ್ಸ್ಬಿಡ್ತಾನೆ.